ನಾನು ಡಾಕ್ಟರ್ asgarbeg CI, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ತುಮಕೂರು. ಈ ದಿನ ರೇಡಿಯೋ ಸಿದ್ಧಾರ್ಥ 90.8 ಯಾವಾಗಲೂ ಕೇಳಿಸ್ಕೋಬೇಕಾಗುತ್ತೆ. ಯಾಕೆಂದರೆ ಈ ಒಂದು ರೇಡಿಯೋ ಸಿದ್ಧಾರ್ಥದಲ್ಲಿ ಈ ಕೊರೋನಾ ಬಗ್ಗೆ ಸ್ವಲ್ಪ ನಾನು ಮಾಹಿತಿ ಕೊಡೋಕ್ಕೆ ಇಷ್ಟಪಟ್ಟಿದ್ದೀನಿ ಹಾಗೂ ಕೆಲವು ಅಂಶಗಳು ಇದರಲ್ಲಿ ಹೇಳಿದ್ದೀನಿ. ದಯವಿಟ್ಟು ರೇಡಿಯೋ ಸಿದ್ಧಾರ್ಥ 90.8 ಇದು ಪ್ರಸಾರ ಕೇಳಿಸ್ಕೋಬೇಕಾಗತ್ತೆ. ಯಾಕೆಂದರೆ ಜನ ಈ ಕೊರೋನಾ ಅಂತ ನ್ಯೂಸಲ್ಲಿ ಬರ್ತಾ ಇದೆ, ಎಲ್ಲರೂ ಭಯಭೀತರಾಗಿದ್ದಾರೆ. ಭಯಭೀತ ಆಗೋದು ಅವಶ್ಯಕತೆ ಇಲ್ಲ. ಯಾಕೆಂದರೆ ಇವಾಗ ಮಾರಣಾಂತಕ ಅಲ್ಲ. ಯಾಕೆ ಅದು ಸ್ವಲ್ಪ ಶಕ್ತಿ ಕಳೆದುಕೊಂಡಿದೆ, ಆ ಶಕ್ತಿ ಕಡಿಮೆ ಆಗಿಬಿಟ್ಟಿದೆ, ವಿರುಲೆನ್ಸ್ ಅಂತಾರೆ, ಅದು ಕಡಿಮೆ ಆಗಿಬಿಟ್ಟಿದೆ. ಸೊ ಈ ರೋಗ ಮೊದಲು ಯಾವಾಗಾಗಿತ್ತು? ಇದು RNA virus, corona virus. ಇದು RNA virus 2019ರಲ್ಲಿ ಡಿಸೆಂಬರ್ನಲ್ಲಿ ಕಾಣಿಸ್ಕೊಂಡಿತ್ತು. ಬಟ್ ನಮ್ಮ ತುಮಕೂರಲ್ಲಿ ಇದುವರೆಗೂ ಯಾವುದು ಕೇಸ್ ನಮ್ಮ ಗಮನಕ್ಕೆ ಬಂದಿಲ್ಲ ನಮ್ಮ ಡಿಸ್ಟಿಕ್ ಹಾಸ್ಪಿಟಲಲ್ಲಿ. ಇದು ಒಂದು ಲಕ್ಷಣಗಳು ಏನಂದರೆ ಜ್ವರ, ಶೀತ, ನೆಗಡಿ ಮತ್ತು ವಾಸನೆ ಕಡಿಮೆ ಆಗುತ್ತೆ, ರುಚಿ ಮತ್ತು ಇದೆಲ್ಲ ಉಸಿರಾಟ ತೊಂದರೆ ಆಗುತ್ತೆ, ರುಚಿನೂ ಕಡಿಮೆ ಆಗುತ್ತೆ. ಜೊತೆಗೆ ಕಡಿಮೆ ಕಡಿಮೆ ಪ್ರಮಾಣದಲ್ಲಿ ನೋವು, ಕಫ ಉತ್ಪಾದನೆ ಆಗುತ್ತೆ. ಸೊ ಅದರಿಂದ ಇಂಥ ಲಕ್ಷಣಗಳಿದ್ದರೆ ನಮ್ಮ ಹಾಸ್ಪಿಟ್ಲಿಗೆ ಬನ್ನಿ, ನಾವು ಚೆಕಪ್ ಮಾಡಿ ಟೆಸ್ಟಿಂಗ್ ಮಾಡಿ ಕೊರೋನಾ ಇದೆಯಾ ಇಲ್ಲ ಅಂತ ಹೇಳೋಕ್ಕೆ ಇಷ್ಟ ವ್ಯವಸ್ಥೆ ಇದೆ. ಹಾಗೂ ನಮ್ಮ ಇಲಾಖೆ, ಸರ್ಕಾರ, ಸಚಿವರು ಮತ್ತು ಮೇಲಧಿಕಾರಿಗಳು ಎಲ್ರಿಗೂ ನಮಗೆ ಅಲ್ಲಿಂದ ಸ್ಟೇಟಿಂದ ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆ ಮಾರ್ಗದರ್ಶನ ಪ್ರಕಾರ, ಆ ಗೈಡ್ಲೈನ್ಸ್ ಪ್ರಕಾರ ನಾವು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸ್ಕೊಂಡು ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಅದಕ್ಕೆ ಯಾರು ಜನರು ಆತಂಕ ಆಗಬಾರ್ದು, ಭಯಭೀತರಾಗಬಾರ್ದು. ಸೊ ದಯವಿಟ್ಟು ನಿಮಗೆ ತೊಂದರೆ ಆದರೆ ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದಕ್ಕೆ ಅನುಕೂಲ ಇದೆ ಹಾಗೂ ಎಲ್ಲ ತಾಲೂಕದಿಂದ ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಬರ್ಬೋದು. ಸುಮ್ಮನೆ ಸುಮ್ಮನೆ ಹೆದರ್ಕೊಂಡು ಬರಬೇಡ್ರಿ. ನಿಮಗೆ ಅತಿಸಾರ ಏನಾದರೂ ಕಾಯಿಲೆ ಇದ್ದರೆ ಮಾತ್ರ ಜಿಲ್ಲಾ ಆಸ್ಪತ್ರೆಗೆ ಬನ್ನಿ, ಇಲ್ಲದ್ರೆ ತಾಲೂಕು ಹಾಸ್ಪಿಟ್ಲು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಸಮುದಾಯ ಆರೋಗ್ಯ ಕೇಂದ್ರ ಅಲ್ಲೆಲ್ಲ ವ್ಯವಸ್ಥೆ ಇದೆ, ಅಲ್ಲೇ ಇದ್ರ ಬಗ್ಗೆ ಚಿಕಿತ್ಸೆ ಕೊಡ್ತಾರೆ. ಸೊ ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಕೊರೋನಾ ಬಗ್ಗೆ ಯಾರು ಭಯಭೀತರಾಗಬೇಡಿ, ಆತಂಕ ಪಡಬೇಡಿ. ಇದು ಒಂದು ಇವಾಗ ಮಾರಣಾಂತಿಕ ರೋಗ ಎಲ್ಲ ಇವಾಗ, ಯಾಕೆಂದರೆ ಇವಾಗ ಔಷಧಿ ಇದೆ, ವ್ಯಾಕ್ಸಿನ್ ಇದೆ, ಎಲ್ಲ ಇದೆ. ಸೊ ಅದಕ್ಕೆ ಯಾವ ರೋಗಕ್ಕೆ ನಾವು ಭಯಭೀತರಾಗಬೇಕಂದ್ರೆ ಅದಕ್ಕೆ ಯಾವುದಕ್ಕೆ ಔಷಧಿ ಇಲ್ಲ, ಅದಕ್ಕೆ ಮಾತ್ರ ಭಯಭೀತರಾಗಬೇಕು. ಇದರಲ್ಲಿ ಏನಿದೆ ಮುನ್ನೆಚ್ಚರಿಕೆ ಕ್ರಮ. ಯಾರಾದರೂ ನೀವು ಹೋಗ್ತೀರಾ, ಮಾಸ್ಕ್ ಹಾಕ್ಕೊಂಡು ಹೋಗಿ. ಯಾರಾದರೂ ಕೈ ಕುಲುಕಬೇಡ್ರಿ. ಎಲ್ಲಾದರೂ ಏನಾದರೂ ಅವಶ್ಯಕತೆ ಕೈ ಮುಟ್ಟಿದ್ರೆ, ನಿಮಗೆ ಸಂಶಯ ಇದ್ದರೆ ಸ್ಯಾನಿಟೈಸಿಂದ ಕೈ ಒರೆಸ್ಕೋಬೋದು. ಸೊ ಈ ಥರವನ್ನು ಮುನ್ನೆಚ್ಚರಿಕೆ ಕ್ರಮ ನೀವು ತಗೊಂಡ್ರೆ ನಿಮಗೆ, ನಿಮ್ಮ ಕುಟುಂಬವರು, ನೀವೆಲ್ಲ ಸೇಫ್ ಆಗಿರ್ತೀರ. ಸೊ ಇದೆಲ್ಲ ನೀವು ಈ ಒಂದು ರೇಡಿಯೋ ಸಿದ್ಧಾರ್ಥ 90.8 ಇದರ ಮುಖಾಂತರ ನಿಮಗೆ ಸೇಫಾಗಿ ತಮ್ಮ ತಮ್ಮ ಮನೆಯಲ್ಲಿ, ತಮ್ಮ ತಮ್ಮ ಆಫೀಸ್ಗಳಲ್ಲಿ, ತಮ್ಮ ತಮ್ಮ ಕಾರ್ಯನಿರ್ವಹಿಸುವ ಸ್ಥಳದಲ್ಲಿ ಸೇಫಾಗಿ ಇರಬಹುದು. ಇಷ್ಟು ಹೇಳಿ ನಾನು ಅವಕಾಶ ಕೊಟ್ಟರು ನಮ್ಮ ಸಿದ್ಧಾರ್ಥ ರೇಡಿಯೋ ಅವರಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.